ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಎಂಥದ್ದೇ ಸಂಬಂಧಗಳಲ್ಲಿ ಅದನ್ನು ಗಟ್ಟಿಗೊಳಿಸುವ ಸಾಧ್ಯತೆ ಇರುತ್ತೆ, ಹಾಳು ಮಾಡೋದಕ್ಕೂ ಕೂಡ ಕಾರಣ ಆಗುತ್ತೆ. ಇವತ್ತು ರಾಜ್ಯ ಬಿಜೆಪಿಯಲ್ಲಿ ಜಿಗರಿ ದೋಸ್ತುಗಳಂತ ಕರೆಸಿಕೊಂಡಿದ್ದಂಥ ರೆಡ್ಡಿ ಹಾಗೂ ರಾಮುಲು ನಡುವೆ ಇವತ್ತು ಕಿತ್ತಾಟ ತಾರಕಕ್ಕೇರಿದೆಯಲ್ಲ, ಅದಕ್ಕೆ ಅದೊಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ಆ ಕಾರಣ ಯಾವುದು ಅಂತಂದ್ರೆ ದುಡ್ಡು ಅನ್ನೋದು ಈಗ ಮುನ್ನೆಲೆಗೆ ಬರ್ತಾ ಇದೆ. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ರಾಜ್ಯದಲ್ಲಿ ಸೆಡ್ಡು ಹೊಡೆದಿದ್ದೇಕೆ ಹಳೆ ದೋಸ್ತಿ? ರಾಮುಲು ರೆಡ್ಡಿ ಕಲಹಕ್ಕೆ ಕಾರಣವೇ ಪ್ರಾಪರ್ಟಿ. ಒಂದು ಕಾಲದ ಜಿಗರಿ ದೋಸ್ತ್ಗಳು ಈಗ ಪರಸ್ಪರ ಬೆಂಕಿ ಉಗುಳೋಕೆ ನಿಂತಿದ್ದಾರೆ. ಶ್ರೀರಾಮುಲು ಮತ್ತು janardhana reddy ನಡುವಿನ ಕಲಹಕ್ಕೆ ಝಣಝಣ ಕಾಂಚಾಣವೇ ಕಾರಣ ಅನ್ನೋ ಆರೋಪ ಕೇಳಿಬಂದಿದೆ. ಹೌದು, janardhana reddy ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಮಾಡಿಲ್ಲ. ಶ್ರೀರಾಮುಲು, ಸುರೇಶ್ ಬಾಬು ಸೇರಿ ಅನೇಕರನ್ನ ಶಾಸಕರಾಗಿ ಮಾಡಿದ್ದೇ ರೆಡ್ಡಿ ಸಾಹೇಬ್ರು.
janardhana reddy ಅವರು ಸಂಕಷ್ಟದ ಸಮಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶ್ರೀರಾಮುಲು ಅವರಿಗೆ ಒಂದಷ್ಟು ಆಸ್ತಿಯನ್ನ ಕೊಟ್ಟಿದ್ರು. ಆದರೆ ಆ ಆಸ್ತಿಯನ್ನ ಈವರೆಗೂ ಕೂಡ ಶ್ರೀರಾಮುಲು ಅವರು ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿ janardhana reddy ಅವರ ಬೆಂಬಲಿಗರು ಆರೋಪಿಸಿದ್ದಾರೆ.
ಅವತ್ತಿನ ದಿನ ಏನ್ janardhana reddy ಸಾಹೇಬ್ರ ಜೊತೆ ಶ್ರೀರಾಮುಲು ಇದ್ರು, ನಮ್ಮ ಗೌರವಾನ್ವಿತ ನಮ್ಮ ಶಾಸಕರು ಸುರೇಶ್ ಬಾಬು ಇದ್ರು, ಇನ್ನು ಬಹಳಷ್ಟು ಜನ ಎಲ್ಲ ಇದ್ರು. ಅವತ್ತು ಅಣ್ಣ ತಮ್ಮದ್ರಾಗಿ ಇದ್ವಿ ನಾವು. ಅದು ಏನು ಇವತ್ತಿನ ದಿನ ಸಾರ್ ಕೇಳೋದೇನಂದ್ರೆ, ನಮ್ಮ ವನವಾಸ ಅನುಭವಿಸಿ ಬಂದಿದ್ವಪ್ಪ, ನಾವು ಸಂಕಷ್ಟದಲ್ಲಿ ಇದ್ವಿ, ನಮ್ಮ ಏನ್ ಅಣ್ಣ ತಮ್ಮಳಂಗಿದ್ದಾಗ ನಾವು ಆಸ್ತಿ ಮಾಡಿದ್ವಿ, ದಯಮಾಡಿ ಕೊಡ್ರಿ ಅಂತಂದು ಹೇಳಿ ಇವತ್ತು ಅವ್ರು ಕೇಳ್ತಾ ಇರೋದು ಇಷ್ಟೇ. ಅಲ್ಲಲ್ಲ, ನಾನು ಹೇಳೋದು ಕೇಳಿ ಅಣ್ಣ, ನಾನು ಇವತ್ತಿನ ದಿನ ಅವತ್ತು ನಾವೆಲ್ಲ ನೋಡಿದ್ವಿ, ನಮ್ಮ ಸ್ವಂತ ಅಣ್ಣ ತಮ್ಮರಿಗಿಂತ ಜಾಸ್ತಿ ಇದ್ರು ಅವರೆಲ್ಲ. ಇವತ್ತು ಏನೋ ಪರಿಸ್ಥಿತಿ ಸರಿ ಇಲ್ಲ, ನನಗೂ ಬೇಜಾರಾಗುತ್ತೆ, ಎಲ್ಲರಿಗೂ ಬೇಜಾರಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ. ಅವತ್ತು ಅಣ್ಣ ತಮ್ಮಂದ್ರಿದ್ದಾಗ ನಾವು ಆಸ್ತಿ ಮಾಡ್ಕೊಂಡ್ವಪ್ಪ, ಇವತ್ತು ನನಗೆ ಕಷ್ಟ ಇದೆ, ನಮ್ಮ ಆಸ್ತಿ ಬಿಟ್ಕೊಡ್ರಿ ಅಂತಂದೇಳಿ ಕೇಳ್ತಾ ಇದೀವಿ ಅಷ್ಟೇ.
ಇನ್ನು ನಿಜವಾಗ್ಲೂ ಶ್ರೀರಾಮುಲು ರೆಡ್ಡಿಯವರಿಗೆ ಆಸ್ತಿ ವಿಷಯದಲ್ಲಿ ವಂಚಿಸಿದ್ರ ಅನ್ನೋ ಟಾಕ್ ಜೋರಾಗಿದೆ. ಯಾಕಂದ್ರೆ ಮೊನ್ನೆಯಷ್ಟೇ ಸುದ್ದಿಗೋಷ್ಠಿಯಲ್ಲಿ janardhana reddy ಮಾತನಾಡಿದ ಮಾತಿನ ವೈಖರಿ ಆಗಿದೆ.
ನಮ್ಮ ವಿಚಾರದಲ್ಲಿ ಇವತ್ತು ಆಸ್ತಿ ದ್ರೋಹಗಳು ಮಾಡಿದಾರ ಅಥವಾ ನಂಬಿಕೆ ದ್ರೋಹ ಮಾಡಿದಾನ, ಸ್ವಾಮಿ ದ್ರೋಹ ಮಾಡಿದಾನ ಅಥವಾ ವಿಶ್ವಾಸ ದ್ರೋಹ ಮಾಡಿದಾರ, ಇದೆಲ್ಲವುದನ್ನು ಕೂಡ ನಾನು ಈ ಸಮಯದಲ್ಲಿ ಏನೂ ಮಾತಾಡಲಿಕ್ಕೆ ನಾನು ಹೋಗಲ್ಲ. ಯಾವುದೇ ವಿಚಾರದಲ್ಲಿ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕಂತ ಹೇಳಿರೋ ಕಾರಣ ಸೊ ನಾವು ಏನು ನಡೆದಿದೆ ಸೊ ಆ ವಿಷಯಗಳು ಮತ್ತೆ ಮತ್ತೆ ಪ್ರಸ್ತಾಪ ಮಾಡೋದು ಸರಿ ಕಾಣಿಸಲ್ಲ.
ನೋಡಿ, ಒಂದು ಮಾತು ಹೇಳಿದೆ, ನಾನು CBI ಪ್ರಕರಣಗಳನ್ನೇ ಎದುರಿಸಿ ಬಂದಿರುವಂಥವ್ನು ನಾನು. ಇದು ಯಾವುದನ್ನು ಕೂಡ ನಾನು ಲೆಕ್ಕ ಇಡಲ್ಲ.
ಇಷ್ಟೆಲ್ಲ ಆರೋಪ ಪ್ರತ್ಯಾರೋಪಗಳ ಮಧ್ಯೆ ಶ್ರೀರಾಮುಲು ಅವರ ಬೆನ್ನಿಗೆ ವಾಲ್ಮೀಕಿ ಸಮುದಾಯ ನಿಂತಿದೆ. ನಾಳೆ janardhana reddy ಅವರ ವಿರುದ್ಧ ದೂರು ನೀಡೋದಕ್ಕೆ ಸಮುದಾಯ ಅಣಿಯಾಗಿದೆ.
ಈ ದೋಸ್ತಿ ಫೈಟ್ ಮುಂದೆ ಇನ್ನು ಅದ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಎಂಥದ್ದೇ ಸಂಬಂಧಗಳಲ್ಲಿ ಅದನ್ನು ಗಟ್ಟಿಗೊಳಿಸುವ ಸಾಧ್ಯತೆ ಇರುತ್ತೆ, ಹಾಳು ಮಾಡೋದಕ್ಕೂ ಕೂಡ ಕಾರಣ ಆಗುತ್ತೆ. ಇವತ್ತು ರಾಜ್ಯ ಬಿಜೆಪಿಯಲ್ಲಿ ಜಿಗರಿ ದೋಸ್ತುಗಳಂತ ಕರೆಸಿಕೊಂಡಿದ್ದಂಥ ರೆಡ್ಡಿ ಹಾಗೂ ರಾಮುಲು ನಡುವೆ ಇವತ್ತು ಕಿತ್ತಾಟ ತಾರಕಕ್ಕೇರಿದೆಯಲ್ಲ, ಅದಕ್ಕೆ ಅದೊಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ಆ ಕಾರಣ ಯಾವುದು ಅಂತಂದ್ರೆ ದುಡ್ಡು ಅನ್ನೋದು ಈಗ ಮುನ್ನೆಲೆಗೆ ಬರ್ತಾ ಇದೆ. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ರಾಜ್ಯದಲ್ಲಿ ಸೆಡ್ಡು ಹೊಡೆದಿದ್ದೇಕೆ ಹಳೆ ದೋಸ್ತಿ? ರಾಮುಲು ರೆಡ್ಡಿ ಕಲಹಕ್ಕೆ ಕಾರಣವೇ ಪ್ರಾಪರ್ಟಿ. ಒಂದು ಕಾಲದ ಜಿಗರಿ ದೋಸ್ತ್ಗಳು ಈಗ ಪರಸ್ಪರ ಬೆಂಕಿ ಉಗುಳೋಕೆ ನಿಂತಿದ್ದಾರೆ. ಶ್ರೀರಾಮುಲು ಮತ್ತು janardhana reddy ನಡುವಿನ ಕಲಹಕ್ಕೆ ಝಣಝಣ ಕಾಂಚಾಣವೇ ಕಾರಣ ಅನ್ನೋ ಆರೋಪ ಕೇಳಿಬಂದಿದೆ. ಹೌದು, janardhana reddy ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಮಾಡಿಲ್ಲ. ಶ್ರೀರಾಮುಲು, ಸುರೇಶ್ ಬಾಬು ಸೇರಿ ಅನೇಕರನ್ನ ಶಾಸಕರಾಗಿ ಮಾಡಿದ್ದೇ ರೆಡ್ಡಿ ಸಾಹೇಬ್ರು.
janardhana reddy ಅವರು ಸಂಕಷ್ಟದ ಸಮಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶ್ರೀರಾಮುಲು ಅವರಿಗೆ ಒಂದಷ್ಟು ಆಸ್ತಿಯನ್ನ ಕೊಟ್ಟಿದ್ರು. ಆದರೆ ಆ ಆಸ್ತಿಯನ್ನ ಈವರೆಗೂ ಕೂಡ ಶ್ರೀರಾಮುಲು ಅವರು ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿ janardhana reddy ಅವರ ಬೆಂಬಲಿಗರು ಆರೋಪಿಸಿದ್ದಾರೆ.
ಅವತ್ತಿನ ದಿನ ಏನ್ janardhana reddy ಸಾಹೇಬ್ರ ಜೊತೆ ಶ್ರೀರಾಮುಲು ಅಣ್ಣವ್ರು ಇದ್ರು, ನಮ್ಮ ಗೌರವಾನ್ವಿತ ನಮ್ಮ ಶಾಸಕರು ಸುರೇಶ್ ಬಾಬು ಇದ್ರು, ಇನ್ನು ಬಹಳಷ್ಟು ಜನ ಎಲ್ಲ ಇದ್ರು. ಅವತ್ತು ಅಣ್ಣ ತಮ್ಮದ್ರಾಗಿ ಇದ್ವಿ ನಾವು. ಅದು ಏನು ಇವತ್ತಿನ ದಿನ ಸಾರ್ ಕೇಳೋದೇನಂದ್ರೆ, ನಮ್ಮ ವನವಾಸ ಅನುಭವಿಸಿ ಬಂದಿದ್ವಪ್ಪ, ನಾವು ಸಂಕಷ್ಟದಲ್ಲಿ ಇದ್ವಿ, ನಮ್ಮ ಏನ್ ಅಣ್ಣ ತಮ್ಮಳಂಗಿದ್ದಾಗ ನಾವು ಆಸ್ತಿ ಮಾಡಿದ್ವಿ, ದಯಮಾಡಿ ಕೊಡ್ರಿ ಅಂತಂದು ಹೇಳಿ ಇವತ್ತು ಅವ್ರು ಕೇಳ್ತಾ ಇರೋದು ಇಷ್ಟೇ. ಅಲ್ಲಲ್ಲ, ನಾನು ಹೇಳೋದು ಕೇಳಿ ಅಣ್ಣ, ನಾನು ಇವತ್ತಿನ ದಿನ ಅವತ್ತು ನಾವೆಲ್ಲ ನೋಡಿದ್ವಿ, ನಮ್ಮ ಸ್ವಂತ ಅಣ್ಣ ತಮ್ಮರಿಗಿಂತ ಜಾಸ್ತಿ ಇದ್ರು ಅವರೆಲ್ಲ. ಇವತ್ತು ಏನೋ ಪರಿಸ್ಥಿತಿ ಸರಿ ಇಲ್ಲ, ನನಗೂ ಬೇಜಾರಾಗುತ್ತೆ, ಎಲ್ಲರಿಗೂ ಬೇಜಾರಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ. ಅವತ್ತು ಅಣ್ಣ ತಮ್ಮಂದ್ರಿದ್ದಾಗ ನಾವು ಆಸ್ತಿ ಮಾಡ್ಕೊಂಡ್ವಪ್ಪ, ಇವತ್ತು ನನಗೆ ಕಷ್ಟ ಇದೆ, ನಮ್ಮ ಆಸ್ತಿ ಬಿಟ್ಕೊಡ್ರಿ ಅಂತಂದೇಳಿ ಕೇಳ್ತಾ ಇದೀವಿ ಅಷ್ಟೇ.
ಇನ್ನು ನಿಜವಾಗ್ಲೂ ಶ್ರೀರಾಮುಲು ರೆಡ್ಡಿಯವರಿಗೆ ಆಸ್ತಿ ವಿಷಯದಲ್ಲಿ ವಂಚಿಸಿದ್ರ ಅನ್ನೋ ಟಾಕ್ ಜೋರಾಗಿದೆ. ಯಾಕಂದ್ರೆ ಮೊನ್ನೆಯಷ್ಟೇ ಸುದ್ದಿಗೋಷ್ಠಿಯಲ್ಲಿ janardhana reddy ಮಾತನಾಡಿದ ಮಾತಿನ ವೈಖರಿ ಆಗಿದೆ.
ನಮ್ಮ ವಿಚಾರದಲ್ಲಿ ಇವತ್ತು ಆಸ್ತಿ ದ್ರೋಹಗಳು ಮಾಡಿದಾರ ಅಥವಾ ನಂಬಿಕೆ ದ್ರೋಹ ಮಾಡಿದಾನ, ಸ್ವಾಮಿ ದ್ರೋಹ ಮಾಡಿದಾನ ಅಥವಾ ವಿಶ್ವಾಸ ದ್ರೋಹ ಮಾಡಿದಾರ, ಇದೆಲ್ಲವುದನ್ನು ಕೂಡ ನಾನು ಈ ಸಮಯದಲ್ಲಿ ಏನೂ ಮಾತಾಡಲಿಕ್ಕೆ ನಾನು ಹೋಗಲ್ಲ. ಯಾವುದೇ ವಿಚಾರದಲ್ಲೂ ಕೂಡ ಪಕ್ಷದ ಚೌಕಟ್ಟಲ್ಲೇ ಮಾತಾಡಬೇಕಂತ ಹೇಳಿರೋ ಕಾರಣ ಸೊ ನಾವು ಏನು ನಡೆದಿದೆ ಆ ವಿಷಯಗಳು ಮತ್ತೆ ಮತ್ತೆ ಪ್ರಸ್ತಾಪ ಮಾಡೋದು ಸರಿ ಕಾಣ್ತದೆ.
ನೋಡಿ, ಒಂದು ಮಾತು ಹೇಳಿ, ನಾನು CBI ಪ್ರಕರಣಗಳನ್ನೇ ಎದುರಿಸಿ ಬಂದಿರುವಂಥವ್ನು ನಾನು. ಇದು ಯಾವುದನ್ನು ಕೂಡ ನಾನು ಲೆಕ್ಕ ಇಡಲ್ಲ.
ಇಷ್ಟೆಲ್ಲ ಆರೋಪ ಪ್ರತ್ಯಾರೋಪಗಳ ಮಧ್ಯೆ ಶ್ರೀರಾಮುಲು ಅವರ ಬೆನ್ನಿಗೆ ವಾಲ್ಮೀಕಿ ಸಮುದಾಯ ನಿಂತಿದೆ. ನಾಳೆ janardhana reddy ಅವರ ವಿರುದ್ಧ ದೂರು ನೀಡೋದಕ್ಕೆ ಸಮುದಾಯ ಅಣಿಯಾಗಿದೆ.
ಈ ದೋಸ್ತಿ ಫೈಟ್ ಮುಂದೆ ಇನ್ನು ಅದ್ಯಾವ ಸ್ವರೂಪ ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, Republic Kannada.
ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಎಂಥದ್ದೇ ಸಂಬಂಧಗಳಿರಲಿ ಅದನ್ನು ಗಟ್ಟಿಗೊಳಿಸುವ ಸಾಧ್ಯತೆ ಇರುತ್ತೆ, ಹಾಳು ಮಾಡೋದಕ್ಕೂ ಕೂಡ ಕಾರಣ ಆಗುತ್ತೆ. ಇವತ್ತು ರಾಜ್ಯ ಬಿಜೆಪಿಯಲ್ಲಿ ಜಿಗರಿ ದೋಸ್ತುಗಳಂತ ಕರೆಸಿಕೊಂಡಿದ್ದಂಥ ರೆಡ್ಡಿ ಹಾಗೂ ರಾಮುಲು ನಡುವೆ ಇವತ್ತು ಕಿತ್ತಾಟ ತಾರಕಕ್ಕೇರಿದೆಯಲ್ಲ, ಅದಕ್ಕೆ ಅದೊಂದು ಕಾರಣ ಅಂತ ಹೇಳಲಾಗ್ತಾ ಇದೆ. ಆ ಕಾರಣ ಯಾವುದು ಅಂತಂದ್ರೆ ದುಡ್ಡು ಅನ್ನೋದು ಈಗ ಮುನ್ನೆಲೆಗೆ ಬರ್ತಾ ಇದೆ. ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ರಾಜ್ಯದಲ್ಲಿ ಸೆಡ್ಡು ಹೊಡೆದಿದ್ದೇಕೆ ಹಳೆ ದೋಸ್ತಿ? ರಾಮುಲು ರೆಡ್ಡಿ ಕಲಹಕ್ಕೆ ಕಾರಣವೇ ಪ್ರಾಪರ್ಟಿ. ಒಂದು ಕಾಲದ ಜಿಗರಿ ದೋಸ್ತ್ಗಳು ಈಗ ಪರಸ್ಪರ ಬೆಂಕಿ ಉಗುಳೋಕೆ ನಿಂತಿದ್ದಾರೆ. ಶ್ರೀರಾಮುಲು ಮತ್ತು janardhana reddy ನಡುವಿನ ಕಲಹಕ್ಕೆ ಝಣಝಣ ಕಾಂಚಾಣವೇ ಕಾರಣ ಅನ್ನೋ ಆರೋಪ ಕೇಳಿಬಂದಿದೆ. ಹೌದು, janardhana reddy ವಾಲ್ಮೀಕಿ ಸಮುದಾಯಕ್ಕೆ ಅನ್ಯಾಯ ಮಾಡಿಲ್ಲ. ಶ್ರೀರಾಮುಲು, ಸುರೇಶ್ ಬಾಬು ಸೇರಿ ಅನೇಕರನ್ನ ಶಾಸಕರಾಗಿ ಮಾಡಿದ್ದೇ ರೆಡ್ಡಿ ಸಾಹೇಬ್ರು.
janardhana reddy ಅವರು ಸಂಕಷ್ಟದ ಸಮಯದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಶ್ರೀರಾಮುಲು ಅವರಿಗೆ ಒಂದಷ್ಟು ಆಸ್ತಿಯನ್ನ ಕೊಟ್ಟಿದ್ರು. ಆದರೆ ಆ ಆಸ್ತಿಯನ್ನ ಈವರೆಗೂ ಕೂಡ ಶ್ರೀರಾಮುಲು ಅವರು ವಾಪಸ್ ಕೊಟ್ಟಿಲ್ಲ ಅಂತ ಹೇಳಿ janardhana reddy ಅವರ ಬೆಂಬಲಿಗರು ಆರೋಪಿಸಿದ್ದಾರೆ.
ಅವತ್ತಿನ ದಿನ.